ಎಲ್ಲರಿಗೂ ನಮಸ್ಕಾರ. ನಾನು ಫ್ರೀಯಾಗಿದ್ದಾಗ ನನ್ನ ಚಾನಲ್ನ ವಿಸಿಟ್ ಮಾಡಿ ವೀಡಿಯೋಗಳನ್ನ ನೋಡಿ ಒಂದಷ್ಟು ಒಳ್ಳೆ ಒಳ್ಳೆ ಕತೆಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಅದು ಬರೀ ಕತೆ ಅಲ್ಲ ರೀ, ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ನಿಜವಾಗ್ಲೂ ನಮಗೆ ಜೀವನದಲ್ಲಿ ಇರೋಷ್ಟು ದಿವಸ ಒಂದಷ್ಟು ನೆಮ್ಮದಿಯಾಗಿರೋಕ್ಕೆ ಪ್ರಯತ್ನ ಪಡ್ಬೋದು. ಕತೆ ಅಂತಂದರೆ ಅದು ಕತೆನೇ ಅಲ್ಲ, ನಮ್ಮ ಜೀವನದಲ್ಲಿ ನಡೆಯುವಂಥ ಒಂದಷ್ಟು ಕತೆಗಳನ್ನ, ಒಂದಷ್ಟು ವಿಷಯಗಳನ್ನ ಒಂದು ಸ್ವಲ್ಪ ವೈಭವೀಕರಿಸಿ ಹೇಳುವಂಥದ್ದೇ ಕತೆ ಅಲ್ವಾ. ಅದರಲ್ಲಿ ಒಂದು ಒಳ್ಳೆ ಮಾರಲ್ ಇರುತ್ತೆ. ನಾನು ಮುಂಚೆ ರೆಸಿಪೀಸ್ ವೀಡಿಯೋ ಶೇರ್ ಮಾಡ್ಕೊಳ್ಳುವಾಗಲೂ ಕತೆ ಹೇಳ್ಕೊಂಡೇ ರೆಸಿಪಿ ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ಬೇಕಾದರೆ ನನಗೆ ಅದರಲ್ಲಿ ಖುಷಿ ಸಿಕ್ಕುತ್ತೆ. ಅದರಲ್ಲಿರುವಂಥ ಒಂದಷ್ಟು ವಿಷಯಗಳನ್ನ ಅಡಾಪ್ಟ್ ಮಾಡಿಕೊಂಡು ನನ್ನ ಜೀವನನೂ ಸುಧಾರಿಸ್ಕೊತಾ ಇದ್ದೀನಿ. ಹಾಗೇ ನಿಮ್ಮ ಜೀವನದಲ್ಲೂ ಒಂದಷ್ಟು ಅಡಾಪ್ಟ್ ಮಾಡಿಕೊಂಡ್ರೆ ಅದರಲ್ಲಿರುವಂಥ ಮಾರಲ್ಸ್ನ ನೀವುಗಳು ಕೂಡ ನಿಜವಾಗ್ಲೂ ಹ್ಯಾಪಿಯಾಗಿರೋಕ್ಕೆ ಪ್ರಯತ್ನ ಪಡ್ಬೋದು. ಅಂದರೆ ಪ್ರಯತ್ನ ಪಟ್ಟರೆ ಖಂಡಿತ ಸಾಧ್ಯ. ಅದಕ್ಕೋಸ್ಕರ ಫ್ರೀಯಾಗಿದ್ದಾಗ ಒಂದು 5-10 ನಿಮಿಷ ಟೈಮ್ ಕೊಟ್ಟು ವೀಡಿಯೋನಲ್ಲಿ ಚಾನಲ್ನಲ್ಲಿ ಹಾಕಿರುವಂಥ ವೀಡಿಯೋಗಳನ್ನ ನೋಡೋಕ್ಕೆ ಪ್ರಯತ್ನ ಪಡಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಥಮ್ಸಪ್ ಕೊಡಿ. ನಿಮ್ಮ ಮನಸ್ಸಿಗೆ ಏನಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಇವತ್ತು ನಾನು ಒಂದು ಒಳ್ಳೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಇದು ನಮ್ಮ bengaluru ಇನ ಹೃದಯ ಭಾಗದಲ್ಲಿ ಇರೋವಂಥ ಒಂದು ದೇವಸ್ಥಾನ, prathyangiradevi ದೇವಸ್ಥಾನ ಅಂತ. ಇದು ನಾನು ಕೇಳಿದ್ದೆ, ತುಂಬ ದಿವಸದಿಂದ ಕೇಳಿದ್ದೆ, ಆದರೆ ಹೋಗೋಕ್ಕಾಗಿರಲಿಲ್ಲ. ಇಷ್ಟು ಹತ್ರದಲ್ಲಿದೆ ಅಂತ ನನಗೂ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿದೆ ದೇವಸ್ಥಾನ, prathyangiradevi ದೇವಸ್ಥಾನ ಅಂತಂದ್ಬಿಟ್ಟು. ಕೇರಳದಲ್ಲಿರುತ್ತಲ್ಲ ದೇವಸ್ಥಾನಗಳು, ಅದೇ ಥರ ಸ್ಟ್ರಕ್ಚರ್ ಇರೋವಂಥದ್ದು ದೇವಸ್ಥಾನದ್ದು. ಹೋದ್ರಂತೂ ನೀವು ತುಂಬ ಸಂತೋಷ ಪಡ್ತೀರಾ, ಅದನ್ನ ನಾನು ಗ್ಯಾರಂಟಿಯಾಗಿ ಕೊಡ್ತೀನಿ. ದೇವಸ್ಥಾನಗಳಿಗೆ ಹೋದರೆ ಸಂತೋಷ ಆಗುತ್ತೆ. ಇದು ಒಂಥರ ವಿಭಿನ್ನವಾಗಿರುವಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ನಮ್ಮ karnataka ದಲ್ಲಿ ಈ ಥರ ದೇವಸ್ಥಾನಗಳು ನೋಡೋದು ವಿರಳ. ಮಂಗಳೂರು ಸೈಡಲ್ಲೆಲ್ಲ ಇರುತ್ತೆ ಈ ಥರ. ನಮ್ಮ bengaluru ಲ್ಲಂತೂ ತುಂಬ ಕಡಿಮೆ ಈ ಥರ ಸ್ಟ್ರಕ್ಚರಲ್ಲಿರುವಂಥ ದೇವಸ್ಥಾನಗಳು ನೋಡೋದು ಸಿಕ್ಕೋದು ಕಷ್ಟ. ಬಂದು ಒಂದ್ಸರಿ ವಿಸಿಟ್ ಮಾಡಿ. ಇದಿರೋ ಅಂಥದ್ದು ನೋಡಿ, ನೀವು ಮ್ಯಾಪ್ ಹಾಕೊಂಡು ಬರ್ತೀನಿ ಅಂತಂದರೆ utharahalli ಸುಬ್ರಹ್ಮಣ್ಯ ನಗರ ಪೋಸ್ಟ್ ತುರೆಹಳ್ಳಿ ಅಂತ ಬರುತ್ತೆ, ಅಲ್ಲಿ ಬರುತ್ತೆ prathyangiradevi ದೇವಸ್ಥಾನ. ಇಷ್ಟು ಹಾಕೊಂಡ್ರೆ ನೀವು ಮ್ಯಾಪಲ್ಲಿ ಆರಾಮಾಗಿ ಬರ್ಬೋದು. ನೀವು ಬಸ್ಸಲ್ಲಿ ಬರ್ತೀನಿ ಅಂತಂದರೆ ಮೆಜೆಸ್ಟಿಕ್ ಕಡೆಯಿಂದ ಎಲ್ಲ utharahalli ಅಥವಾ ಸುಬ್ರಹ್ಮಣ್ಯ ನಗರ ಅಂತೆಲ್ಲ ಹೇಳಿದ್ರೆ ಅಲ್ಲಿ ಬಂದು ಇಳಿದ್ಬಿಟ್ಟು ಆಟೋದಲ್ಲಿ ಯಾರನ್ನು ಬೇಕಾದರೂ ಕರ್ಕೊಂಬಂದು ಬಿಡ್ತಾರೆ. ತುಂಬ ಹತ್ರ ಆಗುತ್ತೆ ಉತ್ತರಹಳ್ಳಿಗೆಲ್ಲ. ಮಿಸ್ ಮಾಡದೆ ಖಂಡಿತ ಒಂದ್ಸರಿ ಬಂದು ನೋಡಿರಿ. ವೀಡಿಯೋದಲ್ಲಿ ನೋಡೋದಕ್ಕಿಂತ, ಯಾಕೆಂದರೆ ವೀಡಿಯೋದಲ್ಲಿ ಮೇಯ್ನ್ ದೇವಸ್ಥಾನಗಳದ್ದು ವೀಡಿಯೋ ಆಗಲಿ ಫೋಟೋಸ್ ಆಗಲಿ ಅಲೋ ಇಲ್ಲ, ತುಂಬ ಸುತ್ತಮುತ್ತ ಅಲ್ಲಿ ನಿಂತಿರ್ತಾರೆ. ನಾವು ಫೋನಲ್ಲಿ ಮಾತಾಡೋಕ್ಕೂ ಸಹ ಬಿಡಲ್ಲ. ದೇವಸ್ಥಾನಕ್ಕೆ ಬಂದಿದ್ದೀರಾ, ನೆಮ್ಮದಿಯಾಗಿ ದೇವಸ್ಥಾನದ ಪೂಜೆ ಪುನಸ್ಕಾರ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಹೋಗಿ, ಇಲ್ಲೂ ಮೊಬೈಲ್ಗಳನ್ನೆಲ್ಲ ಉಪಯೋಗಿಸ್ಬೇಡಿ ಅಂತ ಹೇಳ್ತಾರೆ. ಅದು ಅವ್ರು ಹೇಳೋದು ನಿಜವಾಗ್ಲೂ ಒಳ್ಳೆಯದೇ. ಆದರೆ ಕೆಲವೊಬ್ಬರು ವಯಸ್ಸಾದಂಥವ್ರು ಮತ್ತು ಕೆಲವೊಬ್ಬರು ಬರೋಕ್ಕಾಗದೇ ಇದ್ದಂಥವ್ರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಆದಷ್ಟು ಕವರ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಕವರ್ ಮಾಡಿದ್ದೀನಿ ಅಂದರೆ ಮೇಯ್ನ್ ಒಳಗಡೆ ದೇವಸ್ಥಾನ ಎಲ್ಲ ಖಂಡಿತ ಕವರ್ ಮಾಡಿಲ್ಲ, ಅದನ್ನೆಲ್ಲ ನೀವು ಬಂದೇ ನೋಡಬೇಕು, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಆಮೇಲೆ ನೋಡಿ, ಇಲ್ಲಿ ನಾನು ಹೇಳಿದ್ನಲ್ಲ, ನಮ್ಮ Bengaluru IT BT city, garden city ಅಂತ ಎಷ್ಟು ಹೆಸರುವಾಸಿ ಆಗಿದೆಯೋ ಹಾಗೇನೆ ನಮ್ಗೆ ಗೊತ್ತೇ ಇರಲಿಲ್ಲ ನೋಡಿ. ಎಲ್ಲ ಕಡೆ ಅನ್ನಪ್ರಸಾದ ತುಂಬ ಕಡೆ ನಡೀತಾ ಇದೆ ರೀ. ಬನಶಂಕರಿಲಂತೂ ಒಂದು ನಿಮಿಷನೂ ಬಿಡುವಿಲ್ದಂಗೆ ಬೆಳಗ್ಗೆಯಿಂದ ರಾತ್ರಿ ತನಕ ಪ್ರಸಾದ ವಿನಿಯೋಗ ಇರುತ್ತೆ. ಈ ದೇವಸ್ಥಾನದಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಪ್ರತಿ ಶುಕ್ರವಾರ ಊಟದ ವ್ಯವಸ್ಥೆ ಇರುತ್ತಂತೆ ನೋಡಿ. ಸಹಭೋಜನ ಅಂತಾರಲ್ಲ ಆ ಥರ ಕೆಳಗಡೆ ಹಾಲಲ್ಲಿ ಬಂದು ಈ ಥರ ತಟ್ಟೆ ಸ್ಟ್ಯಾಂಡಲ್ಲಿ, ಬನಶಂಕರಿಲೂ ಇದೇ ವ್ಯವಸ್ಥೆ ಇರುವಂಥದ್ದು. ತಟ್ಟೆಯಲ್ಲಿ ನಾವು ಊಟ ಮಾಡಿದ ತಟ್ಟೆನ ನಾವೇ ಕ್ಲೀನಾಗಿ ತೊಳ್ಕೊಂಬಂದು ಇಡಬೇಕು. ನಿಜವಾಗ್ಲೂ ಒಳ್ಳೆ ಕೆಲಸ ಅಲ್ವೇನ್ರಿ. ಆಮೇಲೆ ಬನಶಂಕರಿಲಂತೂ ಅನ್ನ ನಾವು ಯಾವ ದೇವಸ್ಥಾನದಲ್ಲೇ ಆಗಲಿ, ಮನೆಯಲ್ಲೇ ಆಗಲಿ, ಒಂದು ಮದುವೆ ಮನೆಗಳಲ್ಲೇ ಆಗಲಿ ಊಟ ವೇಸ್ಟ್ ಮಾಡಬಾರ್ದು. ಎಷ್ಟು ಬೇಕೋ ಅಷ್ಟು ಅಗತ್ಯಕ್ಕೆ ತಕ್ಕಷ್ಟು ಹಾಕಿಸ್ಕೊಂಡು ಊಟ ಮಾಡಬೇಕಲ್ವಾ. ಹಾಗೇನೆ ಬನಶಂಕರಿಲಿ ಒಂದು ಒಳ್ಳೆ ಕೆಲಸ ಏನು ಮಾಡ್ತಿದ್ದಾರೆ ಅಂದರೆ, ನಾವು ಊಟ ಏನಾದರೂ ತಟ್ಟೆ ತೊಳೆಯೋಕೆ ಹೋಗ್ತೀವಲ್ವ, ಅಲ್ಲಿ ತಟ್ಟೆಲಿ ಏನಾದರೂ ನಾವು ಅನ್ನ ತರಕಾರಿ ಏನಾದರೂ ಮಿಕ್ಸಿದ್ರು ಅದು ತಿಂದಮೇಲೆ ತಟ್ಟೆ ತೊಳೆಯೋಕೆ ಬಿಡೋದು. ಅಷ್ಟು ಅವರು ಪ್ರಾಮುಖ್ಯತೆ ಕೊಡ್ತಾರೆ ವೇಸ್ಟ್ ಮಾಡಬಾರ್ದು ಅಂತ. ಹಾಗೆ ನಾವು ಎಲ್ಲ ಕಡೆಯೂ ರೂಢಿಸ್ಕೋಬೇಕು ಇದನ್ನು. ಎಷ್ಟು ಸರಿ ಹೋಗಿ ಕೇಳಿದ್ರು ಇಲ್ಲೂ ಅಷ್ಟೇ, ಕ್ಯೂನಲ್ಲಿ ನಿಂತಿದ್ದಾಗ ಎಷ್ಟು ಸರಿ ಹೋಗಿ ಕೇಳಿದ್ರು ಊಟ ಕೊಡ್ತಾರೆ, ಇಲ್ಲ ಅನ್ನಲ್ಲ. ಅಂಥದ್ರಲ್ಲಿ ನಾವು ಯಾಕೆ ಸುಮ್ಮನೆ ಹಾಕಿಸ್ಕೊಂಡು ವೇಸ್ಟ್ ಮಾಡಬೇಕಲ್ವಾ, ಅದನ್ನು ರೂಢಿ ಮಾಡ್ಕೋಬೇಕು. ನೀವೇನಂತೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ದೇವಸ್ಥಾನ ನೋಡಿ ಹೊರಗಡೆಯಿಂದ ನೋಡೋಕ್ಕೆ ಇಷ್ಟು ಚೆನ್ನಾಗಿದೆ ಅಂತಂದಮೇಲೆ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿರ್ಬೋದು ನೀವೇ ಊಹೆ ಮಾಡ್ಕೊಳ್ಳಿ. ಊಹೆ ಈಗ ಮಾಡ್ಕೊಳ್ಳಿ, ಆದರೆ ಮಿಸ್ ಮಾಡದೆ ಬಂದು ನೋಡಿ. ನೋಡಿ ಹೊರಗಡೆ ಒಬ್ಬರು ಲೇಡಿ ಜಾತ್ರೆಲೆಲ್ಲ ಇಡ್ತಾರಲ್ಲ ಆ ಥರ ಕಡಲೆ ಪುರಿ ಖಾರ ಎಲ್ಲ ಇಟ್ಟಿದ್ರು. ನಾನು ಹುರಿದಿರೋ ಕಡಲೆಕಾಯಿ ತೊಗೊಂಡು ಮನೆಗೆ ಬಂದೆ. ನೆಕ್ಸ್ಟ್ ಒಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ.